Hi, welcome back to my YouTube channel. ನಾನಿವತ್ತು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ, ಊರಿಗೆ, ನಮ್ಮ ಅಣ್ಣನ ಮನೆಗೆ, ತಗ್ಡೂರು. ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಆವಾಗಲೇ ಬಂದೆ, ಇವಾಗ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬಂದಮೇಲೆ ಮಳೆ ಜಾಸ್ತಿ ಆಯಿತು. ಸೊ
ಬಟ್ ಕಲರ್ ಹಾಯ್.
ಈಗ ಹಾಯ್ ಮಾಡಿ. ನಾವು ಗೋಬಿ ತಿಂತಾ ಇದೀವಿ ಇವಾಗ. ಗೋಬಿ ತಿನ್ನೋ ಟೈಮ್ ಆಗಿದೆ ಇವಾಗ. ಗೋಬಿ ತಿಂತಾ ಇದೀವಿ.
ಬಟ್
ಗೋಬಿ ತಿನ್ನಬಾರ್ದು ಅಂತ ಬ್ಯಾನ್ ಆಗಿದೆ, ಆದರೂ ನಾವು ಗೋಬಿ ತಿಂತಾ ಇದೀವಿ. ಯಾಕೆಂದರೆ ಇಲ್ಲಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ನ್ಯಾಚುರಲ್ ಆಗಿ ಮಾಡ್ತಾರೆ. ಅಲ್ಲಿ ತಂದ್ಬಿಟ್ಟು ನಾವು ಗೋಬಿ ತಿಂತಾ ಇದ್ದೀವಿ.
No colour add.
No colour.
Taste ಚೆನ್ನಾಗಿರುತ್ತೆ. ಒಂದ್ಸಲ ನಮ್ಮ ಊರಿಗೆ ಬಂದಾಗ ತಗಡೂರಿಗೆ ಟ್ರೈ ಮಾಡಿ.
ನಾನು ತಗಡೂರಿಗೆ ಬಂದಿದ್ದೀನಿ. ಬಾಯ್. ಈಗ ಗೋಬಿ ತಿಂತೀವಿ, ಆಮೇಲೆ ಸಿಗ್ತೀವಿ. ಬಾಯ್. ಚಾಮರಾಜನಗರದಿಂದ ಇವತ್ತು ತಗಡೂರಿಗೆ ಬಂದೆ ಊರಿಗೆ. ಅಣ್ಣನ ಮನೇಲೇ ಇದ್ದೆ. ಅಮ್ಮ ಗುಂಡ್ಲುಪೇಟೆಯಿಂದ ಬರ್ತಿದ್ರು, ಅದರಿಂದ ಅಲ್ಲೇ ಕೂತಿದ್ದೆ ಬೆಳಗ್ಗೆಯಿಂದ. ಮತ್ತು ಇಷ್ಟೊತ್ತವರೆಗೂ ಅಲ್ಲೇ ಇದ್ದು ಇವಾಗ ಇಲ್ಲಿಗೆ ಬಂದಿದ್ದೀನಿ. ಅಮ್ಮ ಇರೋದು ಇಲ್ಲಿ ನೋಡಿ. ಇವಾಗ ಇಲ್ಲಿಗೆ ಬಂದಿದ್ದೀನಿ. ಇಲ್ಲೇ ಇರೋದು, ಇಲ್ಲೂ ಇರ್ತೀನಿ, ಅಲ್ಲೂ ಇರ್ತೀನಿ. ಒಂದು 3 ಡೇಸ್ ಇರೋಕೆ ಬಂದಿದ್ದೀನಿ ಅಷ್ಟೇ. ರಜೆ ಎಲ್ಲ ಮುಗೀತಾ ಬಂತು, ಇವಾಗ ಬಂದಿದ್ದೀನಿ. ಎಸ್.
ನಮ್ಮಣ್ಣ ಚಿಕ್ಕದಾಗಿ ಮನೆ ಮುಂದೆನೇ ಟೀ ಅಂಗಡಿ ಇಟ್ಕೊಂಡಿದ್ದಾರೆ. ಎರಡು ಅಂಗಡಿ ಆಲ್ರೆಡಿ ಇದೆ, ಅದನ್ನು ಬಾಡಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಮುಂದೆ ಸ್ವಲ್ಪ ಪ್ಯಾಸೇಜ್ ಥರ ಇದೆ, ಬಾಲ್ಕನಿ ಥರ. ಅಲ್ಲಿ ಅಣ್ಣ ಟೀ ಅಂಗಡಿ ಇಟ್ಕೊಂಡಿದ್ದಾರೆ. ಮತ್ತು ಅವನು ಸ್ವಂತವಾಗಿ ಗ್ಯಾರೇಜ್ ಕೂಡ ಮಾಡ್ತಾನೆ. ಈ ಸುಮ್ಮನೆ ಮನೇಲಿ ಕೂತ್ಕೊಂಡು ಕೂತಿರ್ತೀವಲ್ಲ, ಟೈಮ್ ಪಾಸ್ ಆಗುತ್ತೆ ಅಂತ ಟೀ ಅಂಗಡಿ ಸುಮ್ಮನೆ ಮಾಡ್ತಾ ಇರೋದಷ್ಟೇ. ಮತ್ತು ಗ್ಯಾರೇಜೆಲ್ಲ ಅವರು ಓನಾಗಿ ಮುಂಚೆಯಿಂದನೂ 15-20 ವರ್ಷದಿಂದನೂ ತಗಡೂರಲ್ಲಿ ವರ್ಕ್ಶಾಪ್ ಇಟ್ಕೊಂಡಿದ್ದೀವಿ. ವರ್ಕ್ಶಾಪ್ ಇಟ್ಕೊಂಡಿದ್ದಾನೆ ಗೈಸ್ ನಮ್ಮಣ್ಣ. 15-20 ವರ್ಷ ಆಯಿತು. ಈಗ ನಿಮಗೆ ರವೆ ರೊಟ್ಟಿ ತೋರಿಸ್ತಾ ಇದ್ದೀನಿ, ಸಿಂಪಲಾಗಿ ಹೇಗೆ ಮಾಡೋದಂತ. ರವೆ ಹಿಟ್ಟು, ಮೈದಾ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಜೀರಿಗೆ ಇದಿಷ್ಟು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡಿರೋದು ಇದು. ರವೆ ರೊಟ್ಟಿನ ಕೈಯಲ್ಲೇ ನಾನು ಬೆಳೆದು ತೋರಿಸ್ತೀನಿ ಕಲ್ ಮೇಲೆ. ಅದನ್ನು ಹೇಗೆ ಮಾಡೋದಂತ ಸಿಂಪಲಾಗಿ ಬೇಗ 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 ಪಟಾಫಟ್ ಅಂತ ಮಾಡ್ಕೊಬಿಡ್ಬೋದು. ಅದಕ್ಕೋಸ್ಕರ ಇದನ್ನೊಂದು ಕ್ಲಿಪ್ಪಿಂಗ್ ಹಾಗೆ ನಿಮ್ಗೆ ಹಾಕ್ದೆ ಅಷ್ಟೇ, ನೋಡಲಿ ಅಂತ. ಏನಿಲ್ಲ, ಹಿಟ್ಟನ್ನ ಸ್ವಲ್ಪ ಕಲ್ ಮೇಲೆ ಹಾಕೊಂಬಿಟ್ಟು ನೀರನ್ನು ಒದ್ದೆ ಕೈ ಮಾಡ್ಕೊಂಡು ಮಾಡಿಕೊಂಡು ತಣ್ಣೀರಲ್ಲಿ ತಣ್ಣೀರು ಕೈ ಒದ್ದೆ ಒದ್ದೆ ಕೈ ಮಾಡಿಕೊಂಡು ಅದನ್ನು ತಟ್ಕೊಂಡ್ರೆ ತುಂಬ ಚೆನ್ನಾಗಿ ತೆಳುಗೆ ಬರುತ್ತೆ, ಮಂದಕ್ಕೂ ಬರೋಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ಫಟಾಫಟ್ ಅಂತ ಮಾಡ್ಕೊಬಿಡ್ಬೋದು. ರೈಸ್ ತಿಂದು ತಿಂದು ಬೇಜಾರಾಗಿದೆ ಅಂದರೆ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಿ, ಇದೊಂದು ಸ್ವಲ್ಪ ಬೇಗ ಆಗುತ್ತೆ, ಚೆನ್ನಾಗೂ ಇರುತ್ತೆ ಅಂತ ನನಗಿಷ್ಟ. ಇಲ್ಲಿ ಬಂದಾಗ ಮಾಡಿಸ್ಕೊತೀನಿ. ಅದನ್ನು ತಟ್ತಾ ಇರೋದು ಹಾಗೆ ನಿಮಗೆ ಒಂದು ಕ್ಲಿಪ್ಪಿಂಗ್ ಶೇರ್ ಮಾಡಿದೆ ಅಷ್ಟೇ. ಬಟ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ guys. Thank you for watching.